ನಾದಾವಧಾನ ಸಂಸ್ಥೆ ಕಳೆದ 6 ವರ್ಷಗಳಿಂದ ಸಕ್ರಿಯವಾಗಿ ಯಕ್ಷಗಾನ ಕ್ಷೇತ್ರದಲ್ಲಿ ಕಲಾಕೃಷಿಯನ್ನು ಮಾಡುತ್ತಾ ಅನ್ಯಾನ್ಯ ಕ್ಷೇತ್ರಗಳಲ್ಲಿದ್ದಂತಹ ಪ್ರತಿಭೆಗಳನ್ನು ಯಕ್ಷಗಾನದತ್ತ ಸೆಳೆದು, ಯಕ್ಷಗಾನದ ಆಸಕ್ತಿ ಇದ್ದಂತಹ ಅನ್ಯಾನ್ಯ ವೃತ್ತಿ ಕ್ಷೇತ್ರದಲ್ಲಿದ್ದವರನ್ನು ಯಕ್ಷಗಾನಕ್ಕೆ ಸೆಳೆದು ಒಂದು ಯಕ್ಷಗಾನದ ಆವರಣವನ್ನು ಕೊಟ್ಟು ಅವರನ್ನು ಶಿಷ್ಯರನ್ನಾಗಿ ಸ್ವೀಕರಿಸಿಕೊಂಡು ಇವತ್ತು ಬಹುದೊಡ್ಡ ಮಟ್ಟದಲ್ಲಿ ಪ್ರಸಿದ್ಧರಾದ ಪ್ರಖ್ಯಾತರಾದ ಶಿಷ್ಯಗಣವನ್ನು ಯಕ್ಷಗಾನದತ್ತ ಮುಖ ಮಾಡುವಂತೆ ಮಾಡಿದಂತಹ ಅಗ್ಗಳಿಕೆಯನ್ನು ಹೊಂದಿದಂತಹ ಒಂದು ಸಂಸ್ಥೆ. ಪ್ರಾಯಶಃ ಇದನ್ನು ಕಟ್ಟುವಲ್ಲಿ ಏಕಸೂತ್ರದಿಂದ ದುಡಿದವರು ಇಬ್ಬರು. ಒಂದು ಹಿರಿಯರಾದಂತಹ ಪಾಠಕರು, ಅದರ ಜೊತೆಯಲ್ಲಿ ಪ್ರಸಿದ್ಧ ಮದ್ದಳೆ ವಾದಕರಾದಂಥ ಎನ್.ಜಿ. ಹೆಗಡೆ ಅವರು. ಇವರಿಬ್ಬರ ಇಚ್ಛಾಶಕ್ತಿ ನಾದಾವಧಾನ ಅನ್ನುವಂಥ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿತು. ಆ ಹೆಸರನ್ನು ಸೂಚಿಸಿದವರು ಪ್ರಾಯಶಃ ಪಾಠಕರು ಇರಬೇಕು ಅಂತ ನನ್ನ ಲಕ್ಷ್ಯ. ಅವಧಾನ ಅನ್ನುವ ಶಬ್ದಕ್ಕೆ ಬೇರೆ ಬೇರೆ ಅರ್ಥಗಳು, ಅದರಲ್ಲಿ ಒಂದು ಏಕಾಗ್ರತೆ ಅಂತ ಅರ್ಥ, ಗಮನ ಅಂತ ಅರ್ಥ, ಲಕ್ಷ್ಯ ಅಂತ ಅರ್ಥ, ಬೇರೆ ಬೇರೆ ಅರ್ಥಗಳನ್ನು ಅವಧಾನ ಶಬ್ದಕ್ಕೆ ನಾವು ನಿಷ್ಪತ್ತಿಯನ್ನು ಮಾಡಬಹುದು. ಪ್ರಧಾನವಾಗಿ ನಾನು ಯೋಚಿಸ್ತಾ ಇರುವುದು ಅವಧಾನ ಅನ್ನುವುದಕ್ಕೆ ಗುರಿ, ಲಕ್ಷ್ಯ ಅನ್ನುವಂಥ ಒಂದು ಅರ್ಥವನ್ನು ನಾವು ಆರೋಪಿಸುವುದಕ್ಕೆ ಬರ್ತದೆ. ಪ್ರಾಯಶಃ ಇವರ ಉದ್ದೇಶ ಏಕಾಗ್ರಚಿತ್ತರಾಗಿ ನಾದವನ್ನು ಅಭ್ಯಾಸ ಮಾಡಿ ನಾದೋಪಾಸನೆಯನ್ನು ಮಾಡಬೇಕು ಅನ್ನುವುದಕ್ಕಿಂತಲೂ ನಮ್ಮ ಲಕ್ಷ್ಯವೇ ನಾದವಾಗಿರಬೇಕು ಅನ್ನುವ ಒಂದು, ಅಂದರೆ ಯಕ್ಷಗಾನವೇ ಬದುಕಿನ ಲಕ್ಷ್ಯವಾಗಿರಬೇಕು ಅನ್ನುವಂತಹ ಪಾರಿಶುದ್ಧತೆಯಿಂದ ಕಟ್ಟಿಕೊಟ್ಟಂತಹ ಒಂದು ಪರಿಶುದ್ಧವಾದ ಸಂಸ್ಥೆ. ಇದನ್ನು ಉಲ್ಲೇಖಿಸಬೇಕಾದ ಅನಿವಾರ್ಯತೆ ಯಾಕೆ ಅಂತ ಕೇಳಿದರೆ, ಬೇರೆ ಬೇರೆ ಅನ್ಯಾನ್ಯ ಕಾರಣಗಳಿಂದ ನಮಗೆ ಪ್ರತಿ ಊರಿನಲ್ಲಿಯೂ ಕರಾವಳಿಯಲ್ಲಿ ಯಕ್ಷಗುರುಗಳು ಸಿಗ್ತಾರೆ. ತುಂಬ ಯಕ್ಷಗುರುಗಳಿಗೆ ಕಲಿಸಬೇಕಾದ ಅನಿವಾರ್ಯತೆ ಉಂಟು, ಅಂಥ ಯಕ್ಷಗುರುಗಳು ಹೆಚ್ಚಿದ್ದಾರೆ. ಆದರೆ ಯಕ್ಷಗುರುಗಳು ಸಿಗ್ತಾರೆ, ಬೇಕಾದಷ್ಟು ಯಕ್ಷಗುರುಗಳು. ಸರಿಯಾಗಿ ತಿತ್ತಿತೈ ಕಲಿತ ಮರುಕ್ಷಣದಲ್ಲಿ ಅವರು ಗುರುಗಳಾಗ್ತಾರೆ. ಮತ್ತೆ ಉಳಿದ ತಾಳಗಳನ್ನು ಕಲಿಬೇಕು ಅಂತಲೂ ಇಲ್ಲ, ಯಾಕಂದ್ರೆ ಅವರಿಗೆ ತಿತ್ತಿತೈ ಬರ್ತದೆ ಅನ್ನೋದ್ರಿಂದ ತಿತ್ತಿತೈ ಕಲಿಸಬಹುದು ಅನ್ನೋ ನೆಲೆಯಿಂದ ಗುರುಗಳಾಗ್ತಾರೆ. ಇದು ಇವತ್ತಿನ ಯಕ್ಷಗಾನದ ಗುರುತ್ವದ ಸಿದ್ಧಿ. ಪ್ರಶ್ನಿಸುವುದಕ್ಕಿದ್ದದಲ್ಲ, ನಾವು ಕಾಲಾತೀತರಾಗಿ ಯೋಚಿಸುವುದಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ವಿದ್ಯಮಾನ ಜೊತೆಗೆ ಸಾಗಬೇಕು. ಇವತ್ತಿನ ಅನುಭವವಾಗಲಿ, ವಯಸ್ಸಾಗಲಿ, ಅಥವಾ ಕ್ಷೇತ್ರದ ಪರಿಣಿತಿ ಆಗಲಿ, ಇದು ಯಾವುದು ಪ್ರಧಾನವಾಗುತ್ತಾ ಇಲ್ಲ. ಇವತ್ತು ಹೇಗೆ ಅಂತ ಕೇಳಿದ್ರೆ ಜನಮನ್ನಣೆ ಅನ್ನೋದು ಪ್ರಧಾನ. ಒಂದು 4 ಜನ ಒಪ್ಪಿದ್ರೆ ಅವ ದೊಡ್ಡವ ಅಂತ. ಪ್ರಜಾಪ್ರಭುತ್ವ ಎಲ್ಲ ಕ್ಷೇತ್ರವನ್ನು ಆಕ್ರಮಿಸಿಕೊಂಡ ಆದ ಸಂಕ್ರಮಣ ಕಾಲ. ಆದ್ದರಿಂದ ಇದರ ಬಗ್ಗೆ ತರ್ಕ ಮಾಡುವಂಥ ವಿಷಯ ಅಲ್ಲ. ಆದರೆ ಗುರುತ್ವವನ್ನಾದರೂ ಪ್ರತಿಷ್ಠಾಪಿಸಿ ಗುರುವಾಗಿ ಕಲಿಸುವಲ್ಲಿ ಅವರಿಗಿದ್ದ ಲಕ್ಷ್ಯ, ನಾದಾವಧಾನಕ್ಕಿದ್ದ ಏಕಲಕ್ಷ್ಯ ಶುದ್ಧವಾದ ಯಕ್ಷಗಾನವನ್ನು ಕಲಿಸಬೇಕು ಅಂತ. ಶುದ್ಧ ಅಶುದ್ಧ ಅಂತ ಹೇಳುವಾಗ ಮತ್ತೆ ತರ್ಕಕ್ಕೆ ಬಿಡುವ ವಿಷಯ, ತುಂಬ ಚರ್ಚೆ ಮಾಡಲಿಕ್ಕಿದ್ದ ವೇದಿಕೆಯೂ ಇದಲ್ಲ, ಕಾಲವೂ ಇದಲ್ಲ. ಯಕ್ಷಗಾನದಲ್ಲಿ ಬೇರೆ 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 ಆಯಾಮಗಳನ್ನು ನಾವು ಕಂಡಾಗಿದೆ. ಶುದ್ಧ ಯಕ್ಷಗಾನ ಅಂತ ನಾವು ಆರೋಪಿಸಬಹುದಾದದ್ದು ಪ್ರಾಯಶಃ ಪೂರ್ವಸೂರಿಗಳು ಕಟ್ಟಿಕೊಟ್ಟಂಥ ಪರಂಪರೆ ಯಕ್ಷಗಾನ ಅಂತ ನಾವು ಗುರುತಿಸಬಹುದು ಅಂತ ಕಾಣುತ್ತದೆ.
ಅದು ಕೂಡ ಪ್ರಶ್ನಾರ್ಹವಾಗುತ್ತದೆ. ಇವತ್ತಿನ ಪರಂಪರೆ ಅಂತ ಹೇಳಿದ್ದು ಆ ಕಾಲದ ಆಧುನಿಕತೆ, ಅದರ ಹಿಂದಿನದ್ದು ಆವಾಗ ಪರಂಪರೆ ಅಂತಾಗಿತ್ತು. ಪ್ರಾಯಶಃ ಇವತ್ತು ನಾವು ಯಾವುದನ್ನು ಪರಂಪರೆಯಾಗಿ ಬಡಗುತಿಟ್ಟಿನಲ್ಲಿ ಬಡ ಬಡಗು, ಕುಂಜಾಲು, ಮಾರ್ವಿ, ನಡುತಿಟ್ಟು ಇದನ್ನೆಲ್ಲ ಗಮನವಾಗಿ ಇಟ್ಟುಕೊಂಡು ಹೇಳಿದರೆ, ತೆಂಕನ್ನು ಬಿಟ್ಟು ಬಡಗನ್ನೇ ಪ್ರಧಾನ ಲಕ್ಷ್ಯವಾಗಿ ಇಟ್ಟುಕೊಂಡು ಹೇಳಿದರೆ, ಕರ್ಕಿ ಹಾಸ್ಯಗಾರರ ಮನೆತನದ ಒಂದು ತಿಟ್ಟು, ಕೆರೆಮನೆ ಮೇಳದಲ್ಲಿ ನಡೆಸ್ತಾ ಇದ್ದಂತಹ ಸಂಪ್ರದಾಯಗಳು, ಅಥವಾ ಇಲ್ಲಿ ಕುಂಜಾಲು ತಿಟ್ಟಿನಲ್ಲಿ ಹಾರಾಡಿಯವರು, ಅಥವಾ ಮಾರ್ವಿ ಕುಂಜಾಲು ಮಿಶ್ರ ಮಾಡಿಕೊಂಡು ನಾವು ಮಟಪಾಡಿಯವರು, ಮಟಪಾಡಿಯ ತಿಟ್ಟು ಅಂತಲೇ ಆ ಕಾಲಕ್ಕೆ ಪ್ರಚಲಿತವಾದ್ದು, ಇದೆಲ್ಲವನ್ನ ಗಮನಿಸಿ ನೋಡಿದರೆ ಇದೆಲ್ಲ ಇವತ್ತಿಗೆ ನಮಗೆ ಪರಂಪರೆ ಪೂರ್ವಸೂರಿಗಳಾಗಿ ಕಾಣಿಸ್ತಾರೆ. ಆದರೆ ನಾವು ಅಲ್ಲಿಯೂ ಗಮನಿಸಬೇಕಾದ ಅಂಶ, ಪ್ರಾಯಶಃ ಕೆರೆಮನೆ ಮೇಳದಲ್ಲಿ ಸುಂದರ ರಾವಣನಂತ ಒಂದು ಚಿತ್ರಣ ಬರುವಾಗ ಆ ಕಾಲದಲ್ಲಿ ಆಕ್ಷೇಪಿಸಿದವರು ಅನೇಕ ಮಂದಿಗಳಿದ್ದರು. ಪರಂಪರೆಯನ್ನು ಕೊಂದರು, ಆಧುನಿಕತೆಯನ್ನು ತಂದರು ಅಂತ ಆಕ್ಷೇಪಿಸಿದವರು ಆ ಕಾಲದಲ್ಲಿ ಇದ್ದರು. ನಾವುಡ್ರಂಥವರು ಯಕ್ಷಗಾನಕ್ಕೆ ಉಪ್ಪೂರು ಶೈಲಿಯಿಂದ ಬಂದು ಉಪ್ಪೂರು ಶೈಲಿಯನ್ನು ಬಹಳ ದೊಡ್ಡದು, ಮಾರ್ವಿ ಶೈಲಿಯನ್ನು ತುಂಬ ಪ್ರಸಿದ್ಧವಾಗಿ ಅಥವಾ ವಿಶ್ವವಿಖ್ಯಾತವಾಗಿ ಮಾಡಿದಾಗ ಆ ಕಾಲದಲ್ಲಿದ್ದ ಯಕ್ಷಗಾನದ ವಿದ್ವಾಂಸರುಗಳು ಅದನ್ನು ಆಕ್ಷೇಪಿಸಿದವರಿದ್ದರು. ಯಕ್ಷಗಾನದ ಕೊಲೆ ಆಯಿತು, ಇದಲ್ಲ ಯಕ್ಷಗಾನ, ಈ ರೀತಿ ಯಕ್ಷಗಾನ ಅಲ್ಲ, ಯಕ್ಷಗಾನ ಇದ್ದದ್ದು ಬೇರೆ ಅಂತ. ಅಂದರೆ ಇದನ್ನು ನಾನು ಯಾಕೆ ಇಲ್ಲಿ ಪ್ರಾತಿನಿಧಿಕವಾಗಿ ಉಚ್ಚರಿಸ್ತಾ ಇದ್ದೇನೆ ಅಂದರೆ, ಕಾಲವಾಹಿನಿಯಲ್ಲಿ ಪರಂಪರೆ ಅನ್ನುವುದು ಕೂಡ ಬದಲಾಗ್ತಾ ಹೋಗ್ತದೆ. ಮಹಾಜನ ಏವ ಗತಸ್ಯ ಪಂಥ, ಬಹಳಷ್ಟು ಮಂದಿಗಳು ಶ್ರದ್ಧೆಯಿಂದ ಗಮಿಸಿದ್ದನ್ನು ಪಥ ಅಂತ ಗುರುತಿಸಿ ನಾವು ಸಾಗುವುದಾದರೆ, ತುಂಬ ಮಂದಿ ಸಾಗುವುದು, ತುಂಬ ಮಂದಿ ಔದಾರ್ಯದಿಂದ ಗೌರವದಿಂದ ಕಾಣಬಹುದಾದ ಒಂದನ್ನು ನಾವು ಪರಂಪರೆ ಅಂತ ಗುರುತಿಸಬೇಕಾಗುತ್ತದೆ. ಈ ಲಕ್ಷ್ಯದಿಂದ ಇವತ್ತು ಕಳೆದು ಹೋಗುತ್ತಾ ಇರುವಂತಹ ನಮ್ಮ ಹಿಂದಿನವರ ಪರಂಪರೆ, ನಾವು ಬಹಳ ಹಿಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಹಿಂದಿನವರ ಪೂರ್ವಸೂರಿಗಳ ಪರಂಪರೆ ಕ್ಷೀಣಿಸ್ತಾ ಇವತ್ತು ಯಕ್ಷಗಾನ ಅನ್ನೋದಕ್ಕೆ ಬೇರೆ ರೂಪ ಬಂದಿದೆ. ಆ ನೆಲೆಯಲ್ಲಿ ಶುದ್ಧವಾದಂತಹ ಒಂದು ಪರಂಪರೆಯನ್ನು ಕಲ್ಪಿಸಬೇಕು, ಕಲಿಸಬೇಕು ಅನ್ನುವ ಲಕ್ಷ್ಯದಿಂದ ಹುಟ್ಟಿಕೊಂಡಂತಹ ನಾದಾವಧಾನ, ಅದರ ಉಪಾಸನೆಯೇ ನಾದ. ಆದ್ದರಿಂದ ಅಲ್ಲಿ ಹುಟ್ಟಿಕೊಂಡಂತಹ ಶಿಷ್ಯರನ್ನು ಪ್ರಾಯಶಃ ಬೆಳಗಿಂದ ಇದ್ದವರು ನೋಡಿರ್ತೀರಿ, ಅವರು ಹೇಗೆ ಪದ್ಯ ಹೇಳಿದ್ದಾರೆ, ಹೇಗೆ ಪ್ರಸ್ತುತಿಯನ್ನು ಮಾಡಿದ್ದಾರೆ ಅಂತ. ಇದು ಇವತ್ತಿನ ಕಾಲದ ಒಂದು ಅನಿವಾರ್ಯತೆ ಅಂತ ನಾನು ಭಾವಿಸ್ತೇನೆ. ಯಾಕಿದನ್ನು ಅನಿವಾರ್ಯತೆ ಅಂತ ಒತ್ತಿ ಹೇಳ್ತಾ ಇದ್ದೇನೆ ಅಂದರೆ, ಹಿಂದೆ ಯಕ್ಷಗಾನ ಹೇಗಿತ್ತು ಅಂತ ನಮಗೆ ಗೊತ್ತಿಲ್ಲದೆ ಇದ್ದರೆ ಮುಂದೆ.